ನನ್ನ ಹೆಸರು ತಾನ್ಯ. ನಾನೊಬ್ಬಳು ಸದಾ ಉತ್ಸಾಹದಿಂದಿರುವ, ಎಲ್ಲವನ್ನು ಧನಾತ್ಮಕವಾಗಿ ನೋಡುವ ಹುಡುಗಿ. ಶಾಲಾ ದಿನಗಳಿಂದಲೂ ನಾನು ತರಗತಿಗೆ ಮೊದಲಿಗಳು. ಪದವಿಯಲ್ಲಿ ಚಿನ್ನದ ಪದಕ ಪಡೆದೆ. ತುಂಬ ಧೈರ್ಯಶಾಲಿಯಾದ ನಾನು ಇತರ ಹುಡುಗಿಯರಿಗೆ ಮಾದರಿ ಎನ್ನಿಸಿದ ನನ್ನ ಸ್ನಾತಕೋತ್ತರ ಪದವಿಯ ಕೊನೆಯ ವರ್ಷ ಅದು. ಕಷ್ಟಪಟ್ಟು ಓದಿದ್ದಕ್ಕೆ ಚಿನ್ನದ ಪದಕವನ್ನು ನಿರೀಕ್ಷಿಸುತ್ತಿದ್ದೆ. ಆ ದಿನ ನನ್ನ ಬದುಕಿನಲ್ಲಿ ಒಂದು ದೊಡ್ಡ ತಿರುವು ಪಡೆದ ದಿನ. ಇಲ್ಲಿಯವರೆಗೆ ಅದೆಷ್ಟೋ ಜನರ ಸಂಪರ್ಕಕ್ಕೆ ಬಂದಿದ್ದೆ. ಅವರು ಒಳ್ಳೆಯರಿರಬಹುದು, ಕೆಟ್ಟವರಿರಬಹುದು. ರೋಹಿತ್ ನನ್ನ ಸಹಪಾಠಿ. ಶ್ರೀಮಂತ ಮನೆತನ ಅವನದು. ಪ್ರಭಾವಿ ಉದ್ಯಮಿಯೊಬ್ಬರ ಏಕೈಕ ಪುತ್ರ. ಆತನು ಕೂಡ ಬುದ್ಧಿವಂತ. ಆದರೆ ತರಗತಿಯಲ್ಲಿ ಪ್ರಥಮ ಸ್ಥಾನವನ್ನು ನಾನು ಎಂದಿಗೂ ಯಾರಿಗೂ ಬಿಟ್ಟುಕೊಟ್ಟವಳಲ್ಲ. ರೋಹಿತ್ಗೆ ತರಗತಿಯಲ್ಲಿ ಪ್ರಥಮ ಸ್ಥಾನ ಗಳಿಸುವ ಆಸೆ. ತನ್ನ ಸ್ನೇಹಿತರೊಂದಿಗೆ ಚಾಲೆಂಜ್ ಮಾಡಿದ್ದನಂತೆ, ನಾನು ಈ ವರ್ಷ ಚಿನ್ನದ ಪದಕ ಪಡೆದೇ ತೀರುತ್ತೇನೆ ಎಂದು. ಇದನ್ನು ತಿಳಿದಾಗ ನನಗಂತೂ ಖುಷಿಯಾಯಿತು. ನನ್ನ ಜೊತೆ ಸ್ಪರ್ಧಿಸಲು ಒಬ್ಬರಿದ್ದಾರಲ್ಲ ಎಂದು. ಅದೊಂದು ದಿನ ರೋಹಿತ್ ಏಕಾಏಕಿ ನಮ್ಮ ಮನೆಗೆ ಬಂದು ನನಗೆ ಬೆದರಿಸಿದ. ಈ ವರ್ಷ ನಮ್ಮ ಕಾಲೇಜಿಗೆ ನಾನೇ ಪ್ರಥಮ ಸ್ಥಾನ ಪಡೆಯಬೇಕು, ಅದು ನಿನ್ನ ಕೈಯಲ್ಲಿದೆ ಎಂದು ಬೆದರಿಸಿ ಹೋಗಿದ್ದ. ನನ್ನ ಹೆತ್ತವರು ಶ್ರೀಮಂತರ ಜೊತೆ ಹೊಡೆದಾಟ ನಮಗೆ ಸರಿ ಬರುವುದಿಲ್ಲ, ನೀನು ಸುಮ್ಮನಿರು ಎಂದರು. ನಾನು ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ನನ್ನ ಪರೀಕ್ಷೆಗೆ ತಯಾರು ಮಾಡುತ್ತಿದ್ದೆ. ನನ್ನ ಗೆಳತಿಯರು ಕೂಡ ನನಗೆ ಆತನ ವಿರೋಧ ಕಟ್ಟಿಕೊಳ್ಳಬೇಡ ಎಂದೇ ಹೇಳಿದರು. ನೀವು ಇದನ್ನೆಲ್ಲ ಮರೆತು ಬಿಡಿ, ಚಿಂತೆ ಮಾಡಬೇಡಿ ಎಂದು ನಾನೇ ಅವರಿಗೆ ಹೇಳಿದೆ. ಇದರ ಮಧ್ಯೆ ನನಗೆ ಒಂದೊಳ್ಳೆ ಕಂಪನಿಯಲ್ಲಿ ಸಂದರ್ಶನದಲ್ಲಿ ಆಯ್ಕೆಯೂ ಆಗಿದ್ದೆ. ನನ್ನ ಹೆತ್ತವರಿಗಂತೂ ಮಗಳ ಸಾಧನೆ ನೋಡಿ ಖುಷಿಯಾಗಿತ್ತು. ವಾರ್ಷಿಕ ಪರೀಕ್ಷೆ ಹತ್ತಿರ ಬರುತ್ತಿತ್ತು. ಕಾಲೇಜಿನಿಂದ ಮನೆಗೆ ಹೋಗಿ ಬರುವುದು ದೂರವಾದ್ದರಿಂದ ಕಾಲೇಜಿನ ಸಮೀಪವೇ ಒಂದು ಬಾಡಿಗೆ ಕೋಣೆಯನ್ನು ಗೊತ್ತು ಮಾಡಿಕೊಂಡೆ. ಎಲ್ಲ ಪರೀಕ್ಷೆಗಳು ಮುಗಿದು ಕೊನೆಯ ಒಂದು ಪರೀಕ್ಷೆ ಅಷ್ಟೇ ಬಾಕಿ ಉಳಿದಿತ್ತು. ನನ್ನ ಪ್ರಾಧ್ಯಾಪಕರಂತೂ ಖುಷಿಯಲ್ಲಿದ್ದರು. ಈ ವರ್ಷ ನಮ್ಮ ಕಾಲೇಜಿಗೆ ಚಿನ್ನದ ಪದಕ ಬರಬಹುದೆಂಬ ನಿರೀಕ್ಷೆಯಲ್ಲಿದ್ದರು. ಮರುದಿನದ ಪರೀಕ್ಷೆಗೆ ಆ ದಿನ ತಡರಾತ್ರಿಯವರೆಗೆ ಓದುತ್ತಿದ್ದ ನನಗೆ ಇದ್ದಕ್ಕಿದ್ದಂತೆ ಏನೋ ಶಬ್ದ ಕೇಳಿಸಿತು. ಕೋಣೆಯ ಕರೆಂಟ್ ಹೋಗಿ ಕತ್ತಲು ಆವರಿಸಿತು. ಹೊರಗೆ ಏನಾಗುತ್ತಿದೆ ನೋಡೋಣ ಎಂದು ಬಾಗಿಲು ತೆಗೆದಾಗ ಒಮ್ಮೆಲೆ ಯಾರೋ ರೂಮಿನೊಳಗೆ ನುಗ್ಗಿದರು. ಕೂಗಿಕೊಳ್ಳುವ ಮೊದಲೇ ನನ್ನ ಬಾಯಿಗೆ ಬಟ್ಟೆ ತುರುಕಿ ಕೈಗಳನ್ನು ಕಟ್ಟಿ ಹಾಕಿದರು. ಕತ್ತಲಲ್ಲಿ ನಡೆದಿದ್ದೆಲ್ಲ ಅನಿರೀಕ್ಷಿತವಾಗಿತ್ತು. ಅಷ್ಟು ಹೊತ್ತಿಗೆ ಆ ಧ್ವನಿ ಯಾರದೆಂದು ಅರಿವಾಯಿತು. ಇನ್ಯಾರದೂ ಅಲ್ಲ, ಆ ರೋಹಿತ್ನ ಧ್ವನಿ. ಮುಂದೆ ನಡೆದಿದ್ದೆಲ್ಲ ಬದುಕನ್ನೇ ನಾಶ ಮಾಡುವಂಥದ್ದು. ನಾನು ಅತ್ಯಾಚಾರಕ್ಕೊಳಗಾಗಿದ್ದೆ. ಹೋಗುವಾಗ ನನ್ನ ಕೈಗಳನ್ನು ಬಿಚ್ಚಿ ಹೋಗಿದ್ದ ಕ್ರೂರಿ ಅದೆಷ್ಟು ಹೊತ್ತು ಪ್ರಜ್ಞೆ ತಪ್ಪಿ ಬಿದ್ದಿದ್ದೇನೋ. ಬೆಳಿಗ್ಗೆ ಎಚ್ಚರವಾದಾಗ ಅಮ್ಮನಿಗೆ ಫೋನ್ ಮಾಡಿದ್ದೆ. ಅಮ್ಮ ಅಣ್ಣ ಓಡಿ ಬಂದಿದ್ದರು. ಮನೆಗೆ ಕರೆದುಕೊಂಡು ಹೋದರು. ನನಗೆ ಪರೀಕ್ಷೆ ಇದ್ದಿದ್ದು ಮರೆತೇ ಹೋಗಿತ್ತು. ಪರೀಕ್ಷೆ ಬರೆದ ನನ್ನ ಗೆಳತಿಯರು ನಾನೇಕೆ ಪರೀಕ್ಷೆಗೆ ಹೋಗಲಿಲ್ಲ ಎಂದು ಕೇಳಲು ಮನೆಗೆ ಬಂದರು. ಆದರೆ ಅಮ್ಮ ಅವರ ಜೊತೆ ಮಾತನಾಡಲು ನನಗೆ ಅವಕಾಶ ನೀಡಲಿಲ್ಲ.
ಸತ್ಯವನ್ನು ಹೇಗೆ ತಾನೇ ಹೇಳಲು ಸಾಧ್ಯ? ಅವಳಿಗೆ ಹುಷಾರಿಲ್ಲ ಎಂದು ಅಮ್ಮ ಕಾರಣ ಕೊಟ್ಟಳು. ಮನೆಯಲ್ಲಿ ಯಾರೂ ನನ್ನ ಜೊತೆ ಸರಿಯಾಗಿ ಮುಖ ಕೊಟ್ಟು ಮಾತನಾಡುತ್ತಿಲ್ಲ ಎಂದು ಅನ್ನಿಸತೊಡಗಿತು. ನನ್ನ ಬದುಕೇ ಇಲ್ಲಿಗೆ ಕೊನೆಯಂತೆ ಭಾಸವಾಯಿತು. 2 ದಿನ ಸುಧಾರಿಸಿಕೊಂಡು ನಾನು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಎಂದೆ. ಮನೆಯವರು ಒಪ್ಪಲೇ ಇಲ್ಲ. ನನಗೆ ಕೋಪ ಬಂದಿತ್ತು. ಬಡವರಾದರೆ ಹೀಗೆ ಶ್ರೀಮಂತರು ಏನೇ ಮಾಡಿದರೂ ಸಹಿಸಬೇಕೇ? ಕೋಪಗೊಂಡಿದ್ದೆ. ಇದರ ಮಧ್ಯೆ ನನ್ನ ಹೆತ್ತವರು ನನಗೆ ಗೊತ್ತಿಲ್ಲದಂತೆ ರೋಹಿತ್ನ ಮನೆಗೆ ಹೋಗಿ ಆತನ ತಂದೆಯನ್ನು ಭೇಟಿ ಮಾಡಿ ನಡೆದ ಘಟನೆಯನ್ನು ಹೇಳಿದ್ದರು. ಮನೆಯವರು ಒಪ್ಪದಿದ್ದರೆ ಇರಲಿ, ರೋಹಿತ್ನ ವಿರುದ್ಧ ದೂರು ಕೊಡಲೆಂದು ನಾನೇ ಹೊರಟೆ. ನಾನು ಹೊರಗೆ ಕಾಲಿಡುತ್ತಿದ್ದಂತೆ ರೋಹಿತ್ನ ಹೆತ್ತವರು ಮನೆಗೆ ಬರುವುದು ಕಂಡಿತು. ಅವರನ್ನು ಕಂಡ ಕೂಡಲೇ ನನಗೆ ಎಲ್ಲಿಲ್ಲದ ಕೋಪ ಬಂತು. ರೋಹಿತ್ನನ್ನು ಜೈಲಿಗೆ ಕಳುಹಿಸದೆ ಸುಮ್ಮನೆ ಬಿಡುವುದಿಲ್ಲ ಎಂದು ಕೂಗಾಡಿದೆ. ನನ್ನ ಹೆತ್ತವರು ಕೋಪದಿಂದ ನನ್ನನ್ನು ಒಳಗೆ ಎಳೆದುಕೊಂಡು ಹೋದರು. ನನಗೆ ಮುಂದೆ ಮಾತನಾಡಲು ಅವಕಾಶವೇ ನೀಡಲಿಲ್ಲ. ರೋಹಿತ್ನ ಮನೆಯವರು ನನ್ನನ್ನು ಅವರ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳಲು ತಯಾರಾಗಿದ್ದರು. ನನಗೆ ಅವರ ಉದ್ದೇಶ ಸ್ಪಷ್ಟವಾಗಿತ್ತು. ನನಗೆ ಹೊಸ ಬಾಳು ನೀಡುವ ನಾಟಕವಾಡಿ ತಮ್ಮ ಕುಟುಂಬದ ಮರ್ಯಾದೆಯನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದರು. ಅದಕ್ಕಿಂತ ಹೆಚ್ಚಾಗಿ ನಾನು ಅವರ ವಿರುದ್ಧ ಹೋದರೆ ಅವರು ಯಾವ ಮಟ್ಟಕ್ಕೆ ಇಳಿಯಲು ಸಿದ್ಧರಾಗಿದ್ದರು. ನಿಧಾನವಾಗಿ ಕುಳಿತು ಯೋಚಿಸತೊಡಗಿದಾಗ ನನಗೆ ಅನಿಸಿತು, ಕೋಪವಿದು, ಹೋಗಿ ದೂರು ಕೊಟ್ಟರೆ ಏನು ಪ್ರಯೋಜನ? ಹೆಚ್ಚೆಂದರೆ ಆತನನ್ನು ಬಂಧಿಸಬಹುದು. ಒಂದು ಒಳ್ಳೆಯ ವಕೀಲರನ್ನು ಹುಡುಕಿ ಹೊರಬರುವುದು ಅವರಿಗೇನು ಕಷ್ಟದ ಕೆಲಸವಲ್ಲ. ಇತ್ತ ನನ್ನ ಮರ್ಯಾದೆಯೂ ಹೋಯಿತು, ಆ ಕಡೆ ಆರೋಪಿಗೂ ಶಿಕ್ಷೆಯೂ ಇಲ್ಲ. ಆದರೆ ಆತನನ್ನು ಮದುವೆಯಾಗಿ ಪ್ರತೀಕಾರ ತೆಗೆದುಕೊಳ್ಳಬೇಕು ಎಂದು ನಿರ್ಧರಿಸಿಬಿಟ್ಟೆ. ಎಷ್ಟೇ ಆಗಲಿ ಹೆಣ್ಣಲ್ಲವೇ, ಮನದೊಳಗೊಂದು ಆಸೆ ಇತ್ತು, ಇನ್ನಾದರೂ ರೋಹಿತ್ ಸರಿಯಾಗಿ ಹೊಂದಿಕೊಂಡು ಹೋಗಬಹುದು ಎಂದು. ಆದರೆ ಅವನು ಯಾವಾಗಲೂ ನನಗೆ ವಿಡಿಯೋ ತೋರಿಸಿ ಬೆದರಿಸಿದನು. ಆವಾಗಲೇ ನಿರ್ಧರಿಸಿದೆ, ಇವನನ್ನು ಸುಮ್ಮನೆ ಬಿಡಬಾರದು ಎಂದು. ಹಾಗೆಂದು ಆತನನ್ನು ಕೊಂದು ಬಿಡುವುದು ಇಷ್ಟವಿಲ್ಲ. ಅಷ್ಟು ಸುಲಭವಾಗಿ ಸಾಯಬಾರದು, ಜೀವನ ಪೂರ್ತಿ ನೋವನ್ನು ಅನುಭವಿಸುತ್ತಾ ಇರಬೇಕು. ಅದಕ್ಕೆಂದೇ ಹೀಗೆ ಮಾಡಿದ್ದು. ಆತ ಬದುಕಿದರೂ ಇನ್ನೆಂದೂ ಮೊದಲಿನಂತೆ ಆಗುವುದು ಸಾಧ್ಯವಿಲ್ಲ. ಜೀವನ ಪೂರ್ತಿ ಇತರರ ಮೇಲೆ ಅವಲಂಬಿಸಿರಬೇಕು. ಯಾಕೆ ಮಹಿಳೆಯರಿಗೆ ತನ್ನ ಕನಸನ್ನು ನನಸಾಗಿಸಿಕೊಳ್ಳುವ ಹಕ್ಕು ಇಲ್ಲವೇ? ನಾನು ಮಾತ್ರ ಅಲ್ಲ, ಈ ದೇಶದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ತಮ್ಮ ತಪ್ಪಿಲ್ಲದೆ ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ. ಹೀಗೆ ಅತ್ಯಾಚಾರ ಮಾಡಿದವರು ಶಿಕ್ಷೆ ಇಲ್ಲದೆ ರಾಜಾರೋಷವಾಗಿ ಓಡಾಡುತ್ತಿದ್ದಾರೆ. ಹೆಣ್ಣು ಮಕ್ಕಳು ಅವಮಾನದಿಂದಲೂ ನೋವಿನಿಂದಲೂ ಸಾವಿನ ದಾರಿ ಹಿಡಿಯುತ್ತಿದ್ದಾರೆ. ಪ್ರೀತಿಯನ್ನು ನಿರಾಕರಿಸಿದಾಗ ಆಸಿಡ್ ದಾಳಿಗೆ ತುತ್ತಾಗುವ ಹುಡುಗಿಯರ ಸಂಖ್ಯೆಯು ಸಾಕಷ್ಟು ಇದೆ. ನಮ್ಮಲ್ಲಿ ಇದಕ್ಕೆ ಕೊನೆಯೇ ಇಲ್ಲದೆ. ಹೀಗ ಹೇಳಿ ನಾನು ಮಾಡಿದ್ದು ಸರಿಯೋ ತಪ್ಪೋ? ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ದೊರೆಯುವಂತೆ ನಮ್ಮ ಕಾನೂನು ಬದಲಾಗಬೇಕು. ಅತ್ಯಾಚಾರ ಎನ್ನುವುದು ಆಟದಂತೆ ಆಗಿಬಿಡುವ ಮೊದಲು ಕಠಿಣ ಕಾನೂನು ಜಾರಿಯಾಗಬೇಕು. ನನಗೆ ಬೇಕಾದದ್ದು ನ್ಯಾಯ, ಅನುಕಂಪ ಅಲ್ಲ. ಸ್ನೇಹಿತರೆ, ಈ ರೀತಿ ಮನಸ್ಸಿಗೆ ಹತ್ತಿರವಾಗುವ ಕತೆಗಳನ್ನು ಕೇಳಲು, ಜೀವನದ ಪಾಠ ಕಲಿಯಲು ತಪ್ಪದೇ ಚಂದನಾಲೋಕವನ್ನು ಮನಸಾರೆ ಮೆಚ್ಚಿ ಒಂದು ಮೆಚ್ಚುಗೆ ಕೊಡಿ, ಶೇರ್ ಮಾಡಿ ಬೆಂಬಲಿಸಿ. Thank you.